ಅರಸೀಕೆರೆ ನಗರಸಭೆಯಲ್ಲಿ ಹತ್ತೊಂಬತ್ತು ಕೋಟಿ ಅವ್ಯವಹಾರ ನಡೆದಿದೆ ಎಂಬ ಆರೋಪ ಮಾಡಿರುವ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಆರೋಪವನ್ನ ಸಾಬೀತು ಮಾಡದೆ ತಾನು ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ಎಂದು ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ ಹೇಳಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎನ್ಆರ್ ಸಂತೋಷ್ ಅವರು ಈ ಹಿಂದಿನಿಂದಲೂ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರಲ್ಲಿ ಗೊಂದಲ ಸೃಷ್ಟಿ ಮಾಡುವ ಕೆಲಸ ಮಾಡ್ತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ಎಪ್ಪತ್ತು ಸಾವಿರ ಮತ ಪಡೆದಿರುವ ಸಂತೋಷ್ಗೆ ಮಾಹಿತಿಯ ಕೊರತೆ ಇದೆ ಎಂದರು. ಸುಳ್ಳನ್ನು ಸತ್ಯ ಎಂದು ಬಿಂಬಿಸಲು ಹೊರಟಿರುವ ಸಂತೋಷ್ ಅವರ ಹುನ್ನಾರದಲ್ಲಿ ಅವರು ಸಫಲರಾಗಲ್ಲ. ಕಳೆದ ನಗರಸಭೆ ಅಧ್ಯಕ್ಷರ ಅವಧಿ ಮುಗಿದ ಬಳಿಕ ಜಿಲ್ಲಾಧಿಕಾರಿ ಅರಸೀಕೆರೆ ನಗರಸಭೆಯ ಆಡಳಿತಾಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ಆರೋಪ ನನ್ನ ಮೇಲೆ ಮಾಡಿದ್ದಾರೆ, ಅವರಿಗೆ ಜ್ಞಾನವೇ ಇಲ್ಲ ಎಂದು ಕಿಡಿಕಾರಿದರು. ಹೊಸ ಲೇಔಟ್ನಲ್ಲಿ ಅವ್ಯವಹಾರ, ಅಂಗನವಾಡಿ ಕಾರ್ಯಕರ್ತೆಯರ ನೇಮಕಾತಿಯಲ್ಲಿ ಲೋಪ, ನಗರೋತ್ಥಾನ ಯೋಜನೆಯಡಿ ಹಣ ದುರುಪಯೋಗ ಹೀಗೆ ಹಲವು ವಿಚಾರಗಳ ಬಗ್ಗೆ ಎನ್ಆರ್ ಸಂತೋಷ್ ಆರೋಪ ಮಾಡಿದ್ದಾರೆ. ಆದರೆ ಅವರಿಗೆ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿ ಬೇಕಾದ್ರೆ ನಮ್ಮನ್ನ ಸಂಪರ್ಕ ಮಾಡಲಿ. ಈವರೆಗೆ ನಾವು ಮಾಡಿರುವ ಎಲ್ಲ ಕೆಲಸಗಳು ಪಾರದರ್ಶಕವಾಗಿವೆ. ಸುಖ ಸುಮ್ಮನೆ ಆರೋಪ ಮಾಡುವುದನ್ನ ಬಿಡಬೇಕು ಎಂದರು. ಎಲ್ಲೋ ಇದ್ದುಕೊಂಡು ಹಾಸನಕ್ಕೆ ಬಂದಾಗ ಸುಖ ಸುಮ್ಮನೆ ಸುದ್ದಿಗೋಷ್ಠಿ ನಡೆಸಿ ಅರಸೀಕೆರೆಯಲ್ಲಿ ಇದ್ದೇನೆ ಎಂಬುದನ್ನ ತೋರಿಸಿಕೊಳ್ಳಲು ಹೊರಟಿರುವ ಸಂತೋಷ್ಗೆ ಸಾಮಾನ್ಯ ಜ್ಞಾನವೂ ಇಲ್ಲ. ಅವರಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕ್ಷೇತ್ರದ ಜನ ಎಪ್ಪತ್ತು ಸಾವಿರ ಮತ ಹಾಕಿರುವುದು ದುರಂತ. ಅಕಸ್ಮಾತ್ ಗೆದ್ದಿದ್ದರೆ ಕ್ಷೇತ್ರದ ಜನರ ಗತಿಯೇನು ಎಂದರು.
ಕೋಟಿ ರೂಪಾಯಿ ಅವ್ಯವಹಾರ ಮಾಡಿದ್ದಾರೆ ಅನ್ನೋ ಒಂದು ಇವರು ಒಂದು ಆರೋಪ. ನಾನು ಅವ್ರು ಕೇಳಕ್ಕೆ ಬಯಸ್ತೀನಿ, ನಿಮಗೆ ಅರಸೀಕೆರೆ ನಗರದ ಜನ ಎಪ್ಪತ್ತು ಸಾವಿರ ಮತ ಕೊಟ್ಟಿದ್ದಾರೆ, ಅವು ಎಪ್ಪತ್ತು ಎಪ್ಪತ್ನಾಲ್ಕು ಸಾವಿರ ಕೊಟ್ಟವ್ರೆ. ಬಟ್ ಅದ್ರ ಬಗ್ಗೆ ಅವರ ಕೊಟ್ಟಂಥ ಮತದಾರರಿಗೆ ನೀವು ಸರಿಯಾದ ರೀತಿ ಎಲ್ಲೋ ಒಬ್ಬ ನಾವು ಅವ್ರ ಮತ ಕೊಟ್ಟ ಒಬ್ಬ ವ್ಯಕ್ತಿ ಇಲ್ಲ, ನಮ್ಮ ಆಡಳಿತ ವಿರೋಧ ಆಗಲಿ ವಿರೋಧ ಪಕ್ಷದಲ್ಲಾಗಲಿ ಇದ್ದಾರೆ, ಇವರು ಇವರು ಮಾತಾಡೋ ಮಾತಲ್ಲಿ ಒಂದು ಘನತೆ ಗೌರವ ಇದೆ ಅನ್ನೋ ಒಂದು ಅರ್ಥ ಮಾಡ್ಬೇಕು ಮಾಡಿ. ಆಡಳಿತಾಧಿಕಾರಿಗಳಾದ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ಹನ್ನೆರಡು ಎಂಟು ತಿಂಗಳಿಂದ ಅವರು ಆಡಳಿತಾಧಿಕಾರಿ ಆಗಿದ್ದಾರೆ. ಮೂವತ್ತೊಂದು ಮೂರು ಇಪ್ಪತ್ತ್ನಾಲ್ಕರಿಂದ ಒಂದು ವರ್ಷಕ್ಕೆ ಬರ್ಜೆಟ್ ಮಾಡಬೇಕು. ಆ ಬರ್ಜೆಟಲ್ಲಿ ಅವರು ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಕೋಟಿ ರೂಪಾಯಿ ಅವರು ನಮಗೆ ಟ್ರಾನ್ಸಾಕ್ಷನ್ ಕೊಟ್ಟಿದ್ದಾರೆ. ಹತ್ತೊಂಬತ್ತು ಕೋಟಿ ರೂಪಾಯಿ ಮಾಡಿ ನಲವತ್ತೊಂಬತ್ತು ಲಕ್ಷ ಉಳಿತಾಯ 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 ಬಜೆಟ್ ಕೊಟ್ಟಿದ್ದಾರೆ ಅವರು.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಮಲ್ಲಿಕಾರ್ಜುನ್, ಸದಸ್ಯರಾದ ಗಣೇಶ್, ರಾಜೀವ್ ಇತರರು ಹಾಜರಿದ್ದರು.